ಆ ಆ ಉಮಾ ಸ್ಕಂದ ಜಲೀಲಾ ಪುಂಡರೀಕ ಸುಚರ್ಮಧರಾ ಕುಕ್ಷಿಸ್ಥಾಕಿಳಲೋಕ ಹರಿಮಾರ್ಗ ವಿಧಿಸೂತ ರಮಾರಮಣ ಸನ್ಮಿತ್ರಂ ಪಾಹಿ ಮಾಂ. ದೇವಾದಯ ಸಾಗರ ಆ ದೇವ ಪರಮೇಶ್ವರ ಆ ದೇವಾದಯ ಸಾಗರ ಆ ದೇವ ಪರಮೇಶ್ವರ ಆ ದೇವಾದಯ ಸಾಗರ. ಕಾಲ ಕಾಲನೆ ಪಾಲನೇತ್ರ ಕಾಲ ಕಾಲನೆ ಪಾಲನೇತ್ರ ನೀಲಕಂಠನೆ ಚಾರುಗಾತ್ರ ಸಾನಿದಮ ಸಗರಿ ಗ ಗ ಗರಿ ಗರಿ ಮಾ ಮಾ ಮ ಗ ಮ ಗ the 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 ಮ ದ ಮ ನೀ ಗಮದನಿ ಸ ನಿ ದ ಮ ಮ ದ ಬ ಮ ಗರಿ ಸ ಗಮದನಿ ಸಾ ಸ ಗಮದನಿ ಸಾ ಸ ಗಮದನಿ ಸಾ ಸ. ಕಾಲ ಕಾಲನೆ ಪಾಲನೇತ್ರ ನೀಲಕಂಠನೆ ಚಾರುಗಾತ್ರ ನೀಲಕಂಠನೆ ಚಾರುಗಾತ್ರ ಫಣಿಭೂಷ ಭವನಾಶ ದೇವ ಮಹೇಶ ಫಣಿಭೂಷ ಭವಮಾಶ ದೇವ ಮಹೇಶ ದೇವಾದಯ ಸಾಗರ ಆ ದೇವ ಪರಮೇಶ್ವರ ಆ ದೇವಾದಯ ಸಾ ದೇವಾದಯ ಸಾಗ ದೇವಾದಯ ಸಾಗರ. ಆ ನಾರಾಯಣ ನಾರಾಯಣ ನಾರಾಯಣ.
ನಮೋ ನಮೋ ನಾರದರೇ, ಈ ಪೀಠದ ಮೇಲೆ ಕೂಡವರಂತರಾಗಿರಿ ಸ್ವಾಮಿ ಸಜ್ಜನ ಪ್ರೇಮಿ
ಐಶ್ವರ್ಯ ಮಸ್ತು ಮೇಲೆ ಕೇಳೈ ದಾನವೇಂದ್ರ.
ಮುನೇಂದ್ರ.
ದಾನವೇಂದ್ರ.
ಅಭೋ ಪರಮೇಷ್ಠಿ ಪುತ್ರನಾದ ನಾರದರೇ,
ದಾನವೇಂದ್ರ,
ಹದಿನಾಲ್ಕು ಲೋಕಗಳನ್ನ ಸಂಚಾರ ಮಾಡಿ ಬಂದಿರಬಹುದು. ಯಾವ ಯಾವ ಲೋಕಗಳಲ್ಲಿ ಏನೇನು ಹೊಸ ವರ್ತಮಾನ ನಡೆದಿರಬಹುದು ಅದನ್ನು ಚೆನ್ನಾಗಿ ತಿಳಿಸು ಮುನಿಪ. ಈಷ್ಟ ನೋಡು ಎನ್ನ ವಿನ್ನಪ.
ಅಹೋ ದಾನವೇಂದ್ರ, ಹಾಗಾದರೆ ಹೇಳುವನು ಕೇಳು.
ಮುನೇಂದ್ರ, ಅದೇನು ಸವಿಸ್ತಾರವಾಗಿ ಹೇಳು.
ಅಸಮವೀರ ನೀನು, ಅಸುರ ಶೂರ ನೀನು, ನಿನ್ನ ಕ್ಷೇಮ ಬಯಸಿ ಬಂದೆ ನಾನು, ನಾನು ನಿನ್ನ ಕ್ಷೇಮ ಬಯಸಿ ಬಂದೆ ನಾನು. ರಾಜ,
ನಾರದರೆ, ಅದೇನು ಸವಿಸ್ತಾರವಾಗಿ ಹೇಳು.
ಚೆನ್ನಾಗಿ ಕೇಳು. ಅಸಮವೀರ ನೀನು, ಅಸುರ ಶೂರ ನೀನು, ನಿನ್ನ ಕ್ಷೇಮ ಬಯಸಿ ಬಂದೆ ನಾನು, ನಾನು ನಿನ್ನ ಕ್ಷೇಮ ಬಯಸಿ ಬಂದೆ ನಾನು. ರಾಜ, ಚೆನ್ನಾಗಿ ಕೇಳು.
ನಾರದರೆ, ಅದೇನು ವಿಸ್ತಾರವಾಗಿ ಹೇಳು.
ಕಂಡ ಸುದ್ದಿ ಪೇಳುವೆ ನಾನು, ಚಿತ್ತಗೊಟ್ಟು ಲಾಲಿಸು ನೀನು.
ಅದೇನು ಸವಿಸ್ತಾರವಾಗಿ ಹೇಳು ನಾರದರೆ.
ಅಹೋ ದಾನವೇಂದ್ರ, ನಾನು ಕಂಡ ಸುದ್ದಿಯನ್ನು ನಿಜವಾಗಿ ಹೇಳುವೆನು, ಚಿತ್ತ ಕೊಟ್ಟು ಲಾಲಿಸು ನೀನು.
ಮುನೇಂದ್ರ, ಅದೇನು ಚೆನ್ನಾಗಿ ಹೇಳು ನಾರದರೆ.
ಕಂಡ ಸುದ್ದಿ ಪೇಳುವೆ ನಾನು, ಚಿತ್ತ ಕೊಟ್ಟು ಲಾಲಿಸು ನೀನು. ಕಮಲೇಂದ್ರನ ವೈಭೋಗವನು ಎಷ್ಟೆಂದು ಹೇಳಲಿ ನಾನು.
ಹಾ, ಕಮಲನ ವೈಭೋಗವು ಎಷ್ಟಿರಬಹುದು ನಾರದರೆ?
ದಾನವೇಂದ್ರ, ಆ ವೈಭೋಗವನ್ನು ಹೇಳಲಿಕ್ಕೆ ನನಗೆ ಅಸಾಧ್ಯವಾಗಿರುವುದು.
ಮುನೇಂದ್ರ, ಯಾತಕ್ಕೆ ಇರಬಹುದು ನಾರದರೆ?
ಕಂಡ ಸುದ್ದಿ ಪೇಳುವೆ ನಾನು, ಚಿತ್ತ ಕೊಟ್ಟು ಲಾಲಿಸು ನೀನು. ಕಮಲೇಂದ್ರನ ವೈಭೋಗವನು ಎಷ್ಟೆಂದು ಹೇಳಲಿ ನಾನು. ಆದರಂದು
ಅದೇನು ಕುಂದು ಬಂದಿರಬಹುದು ನಾರದರೆ?
ಆದರೊಂದು ಕುಂದಿಹುದೆಂದು ತಿಳಿಸಲೆಂದು ಬಂದಿಯೆ ನಾನು. ಅಸಮವೀರ ನೀನು, ಅಸುರ ಸೂರ ನೀನು, ನಿನ್ನ ಕ್ಷೇಮ ಬಯಸಿ ಬಂದೆ ನಾನು, ನಾನು ನಿನ್ನ ಬಯಸಿ ಬಂದೆ ನಾನು. ಅಹೋ ರಾಜ,
ಮ್ಯಾಕೆರ್ಸ್ ಮುನೇಂದ್ರ,
ಹಾಗಾದರೆ ಹೇಳುವನು ಕೇಳು, ಚಿತ್ತ ಕೊಟ್ಟು ಲಾಲಿಸು ನೀನು.
ಅದೇನು ಸವಿಸ್ತಾರವಾಗಿ ಹೇಳ ನಾರದರೆ.
ಕೈಲಾಸ, ವೈಕುಂಠ, ಸತ್ಯ ಲೋಕಾದಿ ದರ್ಶನಗಳನ್ನು ತೆಗೆದುಕೊಂಡು ಅಷ್ಟ ದಿಕ್ಪಾಲಕರ ಪಟ್ಟಗಳನ್ನು ಸಂಚರಿಸಿ ಅವರ ಯೋಗಕ್ಷೇಮಗಳನ್ನು ಕೇಳಿ ಸಂತೋಷಪಟ್ಟು ಅಲ್ಲಿಂದ ಈ ಭೂಮಂಡಲಕ್ಕೆ ಇಳಿದು ಅಂಗ ವಂಗ ಕಳಿಂಗ ಮಗಧ ಮಾಳವ ಮೊದಲಾದ ದೇಶಗಳನ್ನು ತಿರುಗಿ ನಿನ್ನಲ್ಲಿಗೆ ಬಂದಿಹಿನು ರಾಜ.
ಮ್ಯಾಕ್ ಮ್ಯಾಕ್ ಮ್ಯಾಕೆರ್ಸ್ ಏರ್ಸ್ ಹಿಂಗೆ ಹಿಂಗೆ ಹಿಂಗಲ್ಲ. ಹಾಂ ಬಿಡು. ಹೌದೇನು ನಾರದರೆ?
ಹೌದು ದಾನವೇಂದ್ರ, ನಿನ್ನಂತಹ ಪರಾಕ್ರಮಿಯು, ನಿನ್ನಂತಹ ದಯಾಪರನು, ನಿನ್ನಂತಹ ಸೌಭಾಗ್ಯವಂತನು ಈ
ಭಲ ಭಲ, ನನ್ನಂತ ಪರಾಕ್ರಮ ಯಾರ್ಯಾರು ನಾರದರೆ?
ಈ ಐವತ್ತಾರು ದೇಶಗಳಲ್ಲಿ ದಾನವೇಂದ್ರ ಇಲ್ಲವೇ ಇಲ್ಲ.
ಹೌದು ನಾರದರೆ.
ನಿನ್ನ ಕೀರ್ತಿ ಎಂಬ ಚಂದಿರನು ಈ ತ್ರಿಲೋಕವನ್ನು ತುಂಬಿ ಬೆಳಗುತ್ತಾನೆ.
ಹೌದು ಸ್ವಾಮಿ.
ಆದರೆ ರಾಜ,
ಆದರೆ
ಇಷ್ಟರಲ್ಲಿಯೇ ನಿನಗೊಂದು ಕುಂದಿರುವುದು.
ಅದೇನು ನಾರದರೆ?
ಅದಕ್ಕಾಗಿ ಎನ್ನ ಮನ ಬಹು ನೊಂದಿತು.
ಹೌದೇನು ಸ್ವಾಮಿ?
ಈ ವರ್ತಮಾನವನ್ನು ಹೇಳಲಿಕ್ಕೆ ಬಂದಿನೂರು ರಾಜ. ಅರ್ಹೋ ರಾಜ, ಅದು ಹಾಗಿರಲಿ, ಕಮಲಾವತಿ ನಗರದಲ್ಲಿ ನಡೆದ ಸೌಂದರ್ಯ ವರ್ಣಿಸುವುದಕ್ಕೆ ಎನ್ನ ಕೈಯಿಂದ ಅಸಾಧ್ಯವಾಗಿರುವುದು.
ಮುನೇಂದ್ರ, ಅದು ಹೇಗೆ? ಕಮಲಾವತಿ ರೂಪವತಿ, ಆ ರತಿಯ ಅಷ್ಟು ರೂಪವತಿ ಇರುವಳೇನು ನಾರದರೆ?
ಹೌದು ರಾಜ, ಆ ಪುರದ ವೈಭೋಗವು ನಿನ್ನದ ರಾಜ್ಯದ ವೈಭವಕ್ಕೆ ಸರಿ ಹೋಗದು.
ಅದೇ ದಕ್ಷದರಿ ಹೋಗದ ನಾರದರೆ.
ಈ ವರ್ತಮಾನವನ್ನು ಕೇಳಿರುವೆಯೋ ಇಲ್ಲವೆಂದು ಹೇಳಲಿಕ್ಕೆ ಬಂದಿರುವನು ರಾಜ ರಾಕ್ಷಸ ಕುಲ ತೇಜ.
ಆಹೋ ಮುನಿಕುಲ ಪಾವನರಾದ ನಾರದರೆ,
ದಾನವೇಂದ್ರ,
ಹೋಯ್ಯೋ ಒಮ್ಮೆಂದೊಮ್ಮೆ ಎಂತ ಆಶ್ಚರ್ಯಕರ ಮಾತನ್ನಾಡಿದರೆ.
ಇದ್ದದ್ದನ್ನು ಇದ್ದಂಗೆ ಹೇಳಿದ ರಾಜ.
ಕಮಲಾವತಿ ಪುರದ ವೈಭವಕ್ಕೆ ಎನ್ನ ಪಟ್ಟಣ ಸರಿಯಿಲ್ಲವೆಂದು ಹಾಡಿದರೆ ಈ ಎನ್ನ ಪಟ್ಟಣದ ಶೃಂಗಾರಕ್ಕೆ ಏನಾದರೂ ಕಡಿಮೆ ಇರುವುದು ಹೇಗೆ?
ಕಡಿಮೆ ಇರುವುದು ರಾಜ.
ಸ್ವಾಮಿ ನಾರದರೆ, ನಾನೇನು ಸಾಮಾನ್ಯ ಬಲಡ್ಡನಲ್ಲ.
ದಾನವೇಂದ್ರ, ನೀನು ಪರಾಕ್ರಮಿಯೂ ಹೌದು.
ಕಮಲಾವತಿಯನ್ನು ಕಿಟ್ಟಿಯನ್ನು ಹಸ್ತದೊಳ ತರುವ ತ್ರಾಣ ನನಗಿರಲಿಕ್ಕಾಗಿ ಎಂಥ ಮಾತನ್ನಾಡಿದ್ರೆ ಸ್ವಾಮಿ, ಇದಾಗಿರಲೇ.
ಅದು ಹೇಗೆ ರಾಜ?
ನನಗೆ ಒಂದು ಸಮೀಪದಲ್ಲಿ ಕುಂದು ಬಂದಿರುವುದೆಂದು ಹೇಳಿದಿರಲ್ಲ, ಇದರ ಸಂಶಯ ಸಂಪೂರ್ಣ ಅರ್ಥಲಿಲ್ಲ, ಇದು ನನಗೆ ತಿಳಿಯಲಿಲ್ಲ. ಈ ಸಂಗತಿಯನ್ನು ತಿಳಿಸಲು ಎನ್ನ ಮನದ ಸಂಶಯವನ್ನು ಬಿಡಿಸುವ ಮನೆ ಬಾ. ಓ ಇದು ನೋಡಿ ನನಗೆ ಜನತಾಪ.
ಅಹೋ ರಾಜ, ಹಾಗಾದರೆ ಮತ್ತೂ ಹೇಳುವನು ಕೇಳು.
ಮುನೇಂದ್ರ, ಅದೇನು ಸವಿಸ್ತಾರವಾಗಿ ಹೇಳು
ಕಮಲೇಂದ್ರನು ನಿನ್ನಯ ಮಾವ, ಮಾಡಿದನು ಭೇದ ಭಾವ. ರಾಜ, ಚೆನ್ನಾಗಿ ಕೇಳು.
ನಾರದರೆ, ಅದೇನು ಚೆನ್ನಾಗಿ ಹೇಳಿರಿ.
ಕಮಲೇಂದ್ರನು ನಿನ್ನಯ ಮಾವ ಮಾಡಿದನು ಭೇದ ಭಾವ, ಲಗ್ನ ಪತ್ರ ಕಳಿಸದೆ ನಿನಗೆ ಮಗಳ ಲಗ್ನ ಮಾಡುತ್ತಿಹನು.
ಒಂದು ಲಗ್ನ ಪತ್ರ ಬರೆಯಲಿಲ್ಲ ಸ್ವಾಮಿ.
ಹೌದು ರಾಜ, ನಿನ್ನ ಮಾವನಿಗೆ ಲಗ್ನ ಪತ್ರ ಕಳಿಸಲಿಕ್ಕೂ ಸಹ ಸಮಯವಿಲ್ಲ.
ಪತ್ರ ಸಿಕ್ಕಿಲ್ಲವೆಂದ ನಾರದರೆ.
ಕಮಲೇಂದ್ರನು ನಿನ್ನಯ ಮಾವ ಮಾಡಿದನು ಭೇದ ಭಾವ, ಲಗ್ನ ಪತ್ರ ಕಳಿಸದೆ ನಿನಗೆ ಮಗಳ ಲಗ್ನ ಮಾಡುತ್ತೇನು. ಎಷ್ಟು ದಾಸರಾದೆಯು ನೀನು ಗೊಲ್ಲನಿಗಂತ ನೀ ಕಡೆಯೇನು. ಅಸ್
ನಾರದರೆ ಏನು ಮಾತನಾಡಿದರೆ?
ರಾಜ,
ಆ ಗೊಲ್ಲನ ಸುದ್ದಿಯನ್ನು ಮುಂದೆ ಹೇಳಬೇಡ್ರಿ.
ನೀನು ಎಷ್ಟು ತಾಸರವಾದಿ ನೀನು ನೋಡು. ನೀನು
ಅದು ಎಷ್ಟು ಮಾತ್ರಕ್ಕೆ ಆಗುವುದಿಲ್ಲ ನಾರದರೆ.
ಎಷ್ಟು ತಾಸರಾದಿಯು ನೀನು ಗೊಲ್ಲನಿಗಿಂತ ನೀ ಕಡೆಯೇನು. ಅಸಮವೀರ ನೀನು, ಅಸುರ ಸೂರ ನೀನು, ನಿನ್ನ ಕ್ಷೇಮ ಬಯಸಿ ಬಂದೆ ನಾನು, ನಾನು ನಿನ್ನ ಕ್ಷೇಮ ಬಯಸಿ ಬಂದೆ ನಾನು. ಅಹೋ ಚಂಡ ಪ್ರಚಂಡನಾದ ಕೌಂಡ್ಲಿಕ ಮಹಾರಾಜನೇ,
ಸ್ವಾಮಿ ನಾರದರೆ,
ನಾನು ಕಂಡ ಸುದ್ದಿಯನ್ನು, ಕಣ್ಣಾರೆ ಕಂಡ ಸುದ್ದಿಯನ್ನು ನಿನಗೆ ಹೇಳುವೆನು, ಕಿವಿಗೊಟ್ಟು ಕೇಳು.
ಅದೇನು ಚೆನ್ನಾಗಿ ಹೇಳು.
ಅದು ಏನೆಂದರೆ, ಮೊದಲು ನಿನಗೆ ಕೊಡುತ್ತೀನೆಂದು ಹೆಸರಿಟ್ಟ ಕನ್ಯೆಯನ್ನು ಆ ಶ್ರೀಕೃಷ್ಣನ ಮಗನಾದ ಮನ್ಮಥನಿಗೆ ನಿನ್ನ ಮಾವನಾದ ಕಮಲೇಶನು ಮಾತು ಕೊಟ್ಟು ತನ್ನ ಭಂಡಾರದಲ್ಲಿದ್ದ ದ್ರವ್ಯವನ್ನೆಲ್ಲ ಖರ್ಚು ಮಾಡಿ ಮಗ ಸಂಭ್ರಮದಿಂದ ಮಗಳ ಲಗ್ನ ಮಾಡ ಹೊರಟಿದ್ದಾನೆ.
ಅದೇನು ನಾರದರೆ? ಅಬಬಬಬಬ ನಾರದರೆ, ಅಂಥ ಕಮಲನಿಗೆ ಎಷ್ಟು ಸೊಕ್ಕು ಬಂದಿರುವುದು ನಾರದರೆ.
ಅವೋ ದಾನವೇಂದ್ರ, ನೋಡಿ ನೋಡಿ ದನ ಕಾಯುವ ಗೊಲ್ಲನ ಕೂಡ ಬೀಗತನವನ್ನು ಮಾಡಬಹುದು ರಾಜ.
ಮುನೇಂದ್ರ, ಮಾಡಬಾರದು ಮಾಡಬಾರದು ನಾರದರೆ.
ಅಹೋ ದಾನವೇಂದ್ರ, ನಾನು ಯಾವತ್ತೂ ಸುಳ್ಳು ಹೇಳುವುದಿಲ್ಲ.
ಮುನೇಂದ್ರ,
ನಾನು ಕಣ್ಣಾರ ಕಂಡ ಸುದ್ದಿಯನ್ನು ಮಾತ್ರ ನಿನಗೆ ಹೇಳುತ್ತಿರುವೆ. ಈಗ ಶ್ರೀಕೃಷ್ಣನು ಮನ್ಮಥನನ್ನು ಕರೆದುಕೊಂಡು ಸರ್ವಬಾಂಧವರನ್ನು ಕೂಡಿ ಸಂಭ್ರಮದಿಂದ ಪ್ರಯಾಣ ಮಾಡ ಹೊರಟಿದ್ದಾನೆ.
ಹೌದೇನು ನಾರದರೆ?
ಹೌದು ದಾನವೇಂದ್ರ, ನೀನು ಈಗಲೇ ಕಮಲಾವತಿಗೆ ಹೋದರೆ ಆ ರತಿದೇವಿಯು ನಿನಗೆ ದೊರೆಯುತ್ತಾಳೆ.
ಇಲ್ಲವಾಯಿತಂದರೆ
ಇಲ್ಲವಾದರೆ ಏನು ಮಾಡಿದರೂ ದೊರೆಯುವುದಿಲ್ಲ.
ಯಾತಕ್ಕೆ ದೊರೆಯುವುದಿಲ್ಲ ನಾರದರೆ?
ಅಹೋ ದಾನವೇಂದ್ರ, ಆ ಬಾಲೆಯ ಸೌಂದರ್ಯವನ್ನು ವರ್ಣಿಸುವುದಕ್ಕೆ ಎನ್ನ ಕೈಲಿ ಅಸಾಧ್ಯವಾಗಿರುವುದು.
ಮುನೇಂದ್ರ, ಅಷ್ಟು ರೂಪವತಿ ಇರುವಳೇನು ನಾರದರೆ?
ದಾನವೇಂದ್ರ, ಆ ಯುವತಿಯ ಸೌಂದರ್ಯವನ್ನು ನೋಡಿದರೆ ನೀನು ಬೆಚ್ಚಿ ಬೀಳುವೆ.
ಮುನೇಂದ್ರ, ಅಷ್ಟು ಸೌಂದರ್ಯವಾಗಿರುವಳೇನು ನಾರದರೆ?
ಹೌದು ರಾಜ, ಈ ಪ್ರಕಾರವಾದ ಸೌಂದರ್ಯವುಳ್ಳ ರತಿಯನ್ನು ಆ ಪುಂಡನಾದ ಮನ್ಮಥನು ಲಗ್ನ ಮಾಡಿಕೊಂಡ ಮೇಲೆ ನೀನಿದ್ದು ಸಾರ್ಥಕವೇನು?
ಮುನೇಂದ್ರ, ಆ ಗೊಲ್ಲನ ಆ ಗೊಲ್ಲನ ಮಗನಿಗೆ ಕೊಡದರೆ ನಾನೇನು ರಣ ಹೇಳಿಯನೇ ಮೂರ್ಖನೇ?
ಅಹೋ ರಾಜ,
ನಾರದರೇ,
ಆ ರಥದೇವಿಯನ್ನು ಬಿಟ್ಟು ಕೊಡುವುದಕ್ಕೆ ನೀನೇನು ಕೈಯಲ್ಲಿ ಬಳೆ ತೊಟ್ಟಿರುವೆಯೋ ಹೇಗೆ?
ನಾರದರೇ, ಕಮಲವತಿಯನ್ನು ಕಿಟ್ಟಿಯನ್ನು ಹಸ್ತದೊಳ ತರುವ ತ್ರಾಣ ನನಗೆ ಬೇಕಾಗಿ ಅಂತ ಮಾತನಾಡಿದ್ರೆ
ಅಹೋ ರಾಜ, ಹಾ ನಿನ್ನ ಮಾವನು ಲಗ್ನಕ್ಕೆ ಬರಬೇಕು ಎಂದು ಒಂದು ಪತ್ರವೂ ಸಹ ಬರೆಯಲಿಲ್ಲವೇ?
ನಾರದರೇ, ಅವನಿಗೆ ಬುದ್ಧಿ ಎಲ್ಲ ಅದಕ್ಕಾಗಿ ಬರೆಯಲಿಲ್ಲ.
<laughs> ಪಾಪ ಪಾಪ, ಎಷ್ಟು ತಾತ್ಸಾರವಾದಿ ನೀನು. ನಿನ್ನ ಭೀಕರ ಎಲ್ಲಡಗಿತು ದಾನವೇಂದ್ರ, ಸತ್ಗುಣ ಸಾಂದ್ರ.
ಹೋ ಏ ಸ್ವಾಮಿ,
ಅಹೋ ದಾನವೇಂದ್ರ,
ಆ ಬಂಡ ಕಮಲನು ಎನ್ನನ್ನು ಮೋಸಗೈದು ಬಂಡ ಪುಂಡರಿಕಾಕ್ಷನ ಮಗನಿಗೆ ಮಗಳನ್ನು ಕೊಟ್ಟನೆ. ಅಯ್ಯೋ, ಎನ್ನನ್ನು ಮರೆತು ಬಿಟ್ಟನೆ.
ಮರೆತು ಬಿಟ್ಟು ರಾಜ.
ಈ ಕ್ಷಣದೊಳು ಹೋಗಿ ಕಮಲಾವತಿಯ ಪಟ್ಟಣವನ್ನು ದಾಳಿ ಧೂಳಿ ಮಾಡಿ ಎಣಗಳನ್ನು ಕೆಡವಿ ನಿಟ್ಟೊಟ್ಟಿ ರತಿ ಎಂಬ ಬಂಡ ಮುಂಡೆಯನ್ನು ತಂದೆಯನ್ನು ಪಟ್ಟದ ದರ್ಶಿಯಾಗಿ ಮಾಡಿಕೊಳ್ಳದಿದ್ದರೆ ಭರ ಸೃಷ್ಟಿ ಪಾಲಕನ ಹೊಟ್ಟೆಯಲ್ಲಿ ಹುಟ್ಟಿದ ಸಾರ್ಥಕವೇನ ಮುನಿಬ ಆರಿಸುವನು ನೋಡ ಕಮಲನ ದೀಪ.
ಮಾಡಿಕೊಳ್ಳದಿದ್ದರೆ ಅಹೋ ದಾನವೇಂದ್ರ, ಹಾಗಾದರೆ ಮತ್ತೂ ಹೇಳುವನು ಕೇಳು.
ಮುನೇಂದ್ರ, ಅದೇನು ಸವಿಸ್ತಾರವಾಗಿ ಹೇಳು.
ಆಲಿಸು ಧನುಜೇಂದ್ರ, ನೀ ಆಲಿಸು ದೈತೇಂದ್ರ, ಆಲಿಸು ಧನುಜೇಂದ್ರ, ನೀ ಆಲಿಸು ದೈತೇಂದ್ರ, ಪೇಳುವೆನು ನಿನ್ನಗೆ ನಾ ತೋರಿಸು ಶೌರ್ಯವನು. ಪೇಳುವೆನು ನಿನ್ನಗೆ ನಾ ತೋರಿಸು ಶೌರ್ಯವನು. ಆಲಿಸು ಧನುಜೇಂದ್ರ, ನೀ ಆಲಿಸು ದೈತೇಂದ್ರ, ಪೇಳುವೆನು ನಿನ್ನಗೆ ನಾ ತೋರಿಸು ಶೌರ್ಯವನು. ರಾಜ, ಚೆನ್ನಾಗಿ ಕೇಳು ನೀನು.
ನಾರದರೇ, ಅದೇನು ಸವಿಸ್ತಾರವಾಗಿ ಹೇಳು.
ನಿನ್ನ ಶೂರತನಕ್ಕೆ ಹರಿಹರರು ಬ್ರಹ್ಮ ನಿನಗಾರು ಧೀರನೇನೋ.
ನಾರದರೇ, ಏನು ಮಾತನಾಡಿದರೆ?
ಅಹೋ ದಾನವೇಂದ್ರ, ನಿನ್ನ ಶೂರತನಕ್ಕೆ ಹರಿಹರ ಬ್ರಹ್ಮಾದಿಗಳು ನಿನಗಿಂತ ಧೀರರೇನೋ?
ಮುನೇಂದ್ರ, ಯಾರು ಎಲ್ಲ ನಾರದರೇ?
ನಿನ್ನ ಶೂರತನಕ್ಕೆ ಹರಿಹರರು ಬ್ರಹ್ಮ ನಿನಗಿಂತ ಧೀರರೇನೋ? ಆ ಕಮಲನನ್ನು ಸಂಹರಿಸು ನೀನು, ರತಿಯನ್ನು ವರಿಸು ನೀನು.
ಆ ಕಮಲನನ್ನು ಸಂಹರಿಸು ನೀನು, ರತಿಯನ್ನು ವರಿಸು ನೀನು. ಆಲಿಸು ಧನುಜೇಂದ್ರ, ನೀ ಆಲಿಸು ದೈತೇಂದ್ರ, ಕೇಳುವೆನು ನಿನ್ನಗೆನ ತೋರಿಸು ಶೌರ್ಯವನು. ನಿನ್ನ ಶೂರತನಕ್ಕೆ ಹರಿಹರರು ಬ್ರಹ್ಮ ನಿನಗಿಂತ ಧೀರರೇನೋ.
ಯಾರು ಇಲ್ಲ ನಾರದರೆ.
ಹೌದು ರಾಜ, ನಿನ್ನ ಶೂರತನಕ್ಕೆ ಯಾರೂ ಸಮರಿಲ್ಲ.
ಮುನೇಂದ್ರ, ಯಾರು ಸಮರಿಲ್ಲ ನಾರದರೆ.
ನಿನ್ನ ಶೂರತನಕ್ಕೆ ಹರಿಹರರು ಬ್ರಹ್ಮ ನಿನಗಿಂತ ಧೀರರೇನು. ಆ ಕಮಲನನ್ನು ಸಂಹರಿಸು ನೀನು, ರತಿಯನ್ನು ವರಿಸು ನೀನು. ಆಲಿಸು ಧನುಜೇಂದ್ರ, ನೀ ಆಲಿಸು ದೈತೇಂದ್ರ, ಕೇಳುವೆನು ನಿನ್ನಗೆ ನಾ ತೋರಿಸು ಶೌರ್ಯವನೋ, ತೋರಿಸು ಶೌರ್ಯವನೋ, ತೋರಿಸು ಶೌರ್ಯವನೋ. ಅಹೋ ದಾನವೇಂದ್ರ, ನಿನ್ನ ಶೌರ್ಯಕ್ಕೆ ಹರಿ ಹರ ಬ್ರಹ್ಮಾದಿಗಳು ಅಡ್ಡಿ ಇಲ್ಲ
ಮುನೇಂದ್ರ, ಬ್ರಹ್ಮವತಿ ಬ್ರಹ್ಮ ವಶಿಷ್ಠಾದಿಗಳ ಎನ್ನ ಕೈವಶದೊಳಿರ ನಾರದರೆ ಏನು ಮಾತನಾಡಿದರೆ?
ಅಂತ ಯಕ್ಕೋಚಿತ ಬಡಕಮಲನ ಪಾಡೇನು?
ಅವನ ಪಾಡಿಯನ್ನು ನಾರದರೆ
ತೀವ್ರದಿಂದ ಅಮರೇಶನನ್ನು ಧ್ಯಾನಿಸುತ್ತಾ ಹೋಗಿ ಆ ಕೊಬ್ಬಿದ ಕಮಲನನ್ನು ಸಮ್ಮರಿಸಿ ರತಿಯಂ ತಂದರೆ
ತಂದರೆ
ನಿನ್ನ ಸಂತೋಷಕ್ಕೆ ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳಲ್ಲಿ ಈಡಿಲ್ಲ.
ಈಡಿಲ್ಲ ನಾರದರೆ.
ಅಹೋ ದೊರೆಯೇ, ಬೇಗನೆ ಹೋಗು, ನಿನಗೆ ಚೆನ್ನಾಗಿ ಲಗ್ನವಾಗುತ್ತದೆ.
ಮುನೇಂದ್ರ, ಏನು ಮಾತನಾಡಿದರೆ ನಾರದರೆ?
ಅಹೋ ರಾಜ, ದೇವಿಯ ವಶಕ್ಕೆ ನಿನಗೆ ಬಾಸಿಂಗವು ಸಿಕ್ಕಿರುವುದು.
ಮುನೇಂದ್ರ,
ಅಹೋ ದಾನವೇಂದ್ರ,
ದೇವಿ ದೇವಿ ಎಂದು ಯಾತಕ್ಕೆ ಒಡಗೊಟ್ಟಿರುವರು ನಾರದರೆ?
ಅಹೋ ದಾನವೇಂದ್ರ, ನೀನು ತೆರಳಿದ ಕಾರ್ಯವನ್ನು ಆ ದೇವಿಯು ಪೂರೈಸಿಕೊಡುವಳು.
ಮುನೇಂದ್ರ, ಎಷ್ಟು ಮಾತ್ರಕ್ಕೆ ಸಾಧ ಸಾಧ್ಯವಾಗುವುದಿಲ್ಲ ನಾರದರೆ.
ಇನ್ನು ಯಮಗೆ ಅಪ್ಪಣೆಯನ್ನು ಕೊಡು ದೊರೆಯೇ, ನಿನಗಾರು ಸರಿಯೇ.
ಸಂತೋಷದಿಂದ ಹೋಗಿ ಬಂದಿರಿ ಸ್ವಾಮಿ ಸಜ್ಜನ ಭ್ರಮೆ.
ನಿನಗೆ ಮಂಗಳವನ್ನುಂಟು ಮಾಡಿ ದಾನವೇಂದ್ರ.
ಆ
ಗೆಜ್ಜೆ ಹಿಂಗೆ ತಿರ್ಸಿ ಮ್ಯಾಕ್ ಫೋಲ್ಡ್ ಮಾಡು. ಹಾಂ, ಎತ್ತ ಮ್ಯಾಕ್ ಎತ್ತು, ಎರಡು ಕಡೆಗೆ ಹಿಂಗೆ ಎತ್ತು.
ಕೊರಳಳು ಭಸ್ಮ ರುದ್ರಾಕ್ಷಿ ಧರಿಸಿದವನು ನೀನೇ. ಗರುಡ ಗಮನ ಗರುಡ ಗಮನ ನಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೇ.
ಹಿಂಗೆಲ್ಲ ಸಾಕು. ಹಾಂ,
ಪ್ರಾಣ ಪ್ರಿಯನು ನೀನೇ.
ಕಾಲು ಕಾಲು ನೋವು.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರ ಧನುಕರ ಪಿನಾಕ ಧನಕರ, ಸುಂದರ ಧನುಕರ ಪಿನಾಕ ಧನಕರ, ಗಂಗಾಧರ ಹರ ಗಜ ಚರ್ಮಾಂಬರ, ಶಿವ ಶಿವ ಶಂಕರ ಹರ ಹರ ಶಂಕರ, ಶಿವ ಶಿವ ಶಂಕರ ಹರ ಹರ ಶಂಕರ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಧರೆಯಲಿ ದಕ್ಷಿಣ ಕಾವೇರಿ ಪುಂಗ ಪುರವಾಸನು ನೀನೇ. ಧರೆಯಲಿ ದಕ್ಷಿಣ ಕಾವೇರಿ ಪುಂಗ ಪುರವಾಸನು ನೀನೇ. ಕರದಲ್ಲಿ ವೀಣೆಯ ಗಾನವ ಮಾಡುವ ಉರಗಭೂಷಣನು ನೀನೇ.
ಕರದಲ್ಲಿ ವೀಣೆಯ ಗಾನವ ಮಾಡುವ ಉರಗಭೂಷಣನು ನೀನೇ, ಕೊರಳು ಭಸ್ಮ ರುದ್ರಾಕ್ಷಿ ಧರಿಸಿದವನು ನೀನೇ, ಕೊರಳು ಭಸ್ಮ ರುದ್ರಾಕ್ಷಿ ಧರಿಸಿದವನು ನೀನೇ. ಗರುಡನ ನಮ್ಮ ಪುರಂದರ ವಿಠಲನ ವಿಠಲ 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 ವಿಠಲ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣಪ್ರಿಯನು ನೀನೇ, ಪ್ರಾಣಪ್ರಿಯನು ನೀನೇ. ಶಿವಗಣ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರದನು ಕರ ಪಿನಾಕಧರ ಕರ ಗಂಗಾಧರ ಹರ ಗಜ ಚರ್ಮಾಂಬರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ ಶಿವ ಶಿವ ಶಂಕರ ಹರ ಹರ ಶಂಕರ. ಆ ಆ ಆ ಶಿವ ಶಿವ ಶಂಕರ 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 ಹರ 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 ಹರ. ಶಿವ ಶಿವ ಶಂಕರ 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 ಶಿವ ಶಿವ ಶಂಕರ. ಆ ಆ ಆ ನಾರಾಯಣ ನಾರಾಯಣ ನಾರಾಯಣ. ಧರೆಯಲಿ ದಕ್ಷಿಣ ಕಾವೇರಿ ತುಂಗ ಪುರವಾಸನು ನೀನೇ. ಕರದಲ್ಲಿ ವೀಣೆಯ ಗಾನವ ಮಾಡುವ ಉರಗಭೂಷಣನು ನೀನೇ.
ಕರದಲ್ಲಿ ವೀಣೆಯ ಗಾನವ ಮಾಡುವ ಉರಗಭೂಷಣನು ನೀನೇ, ಕೊರಳಳು ಭಸ್ಮ ರುದ್ರಾಕ್ಷಿ ಧರಿಸಿದವನು ನೀನೇ.
Hello hello.
ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೇ. ವಿಠಲ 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 ವಿಠಲ. ಶಿವ ಶಿವಶಂಕರ ಶಿವ ಶಿವಶಂಕರ ಶಿವ ಶಿವಶಂಕರ ಶಿವ ಶಿವಶಂಕರ ಶಿವ ಶಿವಶಂಕರ ಶಿವ ಶಿವ ಆ ಆ ಆ ನಾರಾಯಣ ನಾರಾಯಣ ನಾರಾಯಣ.
ಸಂತೋಷದಿಂದ ಹೋಗಿ ಬಂದಿರಿ ಸ್ವಾಮಿ ಸಜ್ಜನ ಪ್ರೇಮಿ.
ನಿಮಗೆ ಮಂಗಳವನ್ನುಂಟು ಮಾಡಲಿ ದಾನವೇಂದ್ರ.
ಭೂಲಿ
ಭೂಪತಿ.
ನಾರದ ಮಹರ್ಷಿಗಳ ಅಪ್ಪಣೆಯಂತೆ ತೆರಳಿ ಗೊಬ್ಬನೆಂದಿರುವ ಕಮಲನನ್ನ ಸಮ್ಮರಿಸಿ ರತಿಯನ್ನು ತಂದು ಎನ್ನ ಪಟ್ಟದ ಹೆಂಡತಿಯನ್ನಾಗಿ ಮಾಡಿಕೊಳ್ಳದಿದ್ದರೆ ಬಾಬು ಬಾಬುರ ಗಂಡಗಲಿ ಕೌಳಿಗೆ ನಮ್ಮ ಹೆಸರಿಗೂ ಸಾರ್ಥಕವೇನು?
ಹಳೆ
ಜಾಗ್ರತೆಯಿಂದ ಹರ ಮನೆಗೆ ಹೋಗಿ ಸಂದನಕ್ಕೆ ಒಂಬತ್ತು ತುರಂಗಳನ್ನು ಬಂಧಿಸಿ ಎನ್ನ ಮುಂದೆ ತಂದು ನಿಲ್ಲಿಸ.
ಹ
ಬೋಳಿರೆಯಲಾಯಿ ಸಾರಥಿ.
ಭೂಪತಿ.
ಕಮಲಾವತಿ ನಗರಕ್ಕೆ ಸೂಟಿಯಿಂದ ತಡ ಮಾಡಿದ ರಥವನ್ನು ಬಿಡುವಂತನಾಗ ಸಾರಥಿ. ಕಮಲನನ್ನು ಮಾಡುವನಾಥ.
ನಿಮ್ಮ ಚಂದ್ರ ಭೂಪತಿ. ಮನ್ಮಥ ರತಿ, ಮನ್ಮಥ ಮನ್ಮಥ ರತಿ.